ನಮ್ಮ ಪುಣ್ಯ.
ಗುರುಗಳು ಏನೇ ಹೇಳಕ್ ಬರ್ತಾರ, ಏನೋ ಹೇಳ್ತಾರ,
ದೇವ್ರ ಇಚ್ಛೆ.
ಜಯ ಸಂಕಲ್ಪ ಸರ್.
ಹ ಏನೋ ಹೇಳ್ತಾರ. ಹ್ಮ್ ಅದಕ್ಕ ನೀವು ನೇರವಾಗಿ ಕೇಳ್ತಾ ಇದ್ದೀರಿ.
ನಾವು ಕೇಳೋದ್ ಬಾಕಿ ಇರ್ತದೆ ಸರ್, ಅದಕ್ಕೆ.
ಉಳಿದವರು ಸಣ್ಣ ಪರದೆ ಮೇಲೆ ನೋಡ್ತಾರೆ ಗುರುಗಳನ್ನ. ಇವತ್ತ ಒಂದು ಲಗ್ನಕ್ಕೆ ಹೋಗಿದ್ದೀವಿ ಇಳಕಲ್ಲಾಗ, ಅಲ್ಲಿ ಒಂದಿಬ್ರು ಗುರುಗಳ ಅಂತಂತಂದ್ರು.
ಹ್ಮ್ ಹೌದು.
ಯಾರು ನೀವು ಅಂದ್ರು. ನಾನ್ರಿ ಬಸನಗೌಡ ಪಾಟೀಲ್. ಎಲ್ಲಿ ಅವ? ದೋಟಿ ಹಾಡ್ದವ. ಯಾಕಪ್ಪ ಮತ್ತೆ ನಾನು ನೋಡೇ ಇಲ್ಲ ನಿನ್ನ. ಏ ನಿಮ್ಮನ್ನ ದಿನ ನೋಡ್ತೀವಲ್ಲ ನಾವು ಅಂತಂತ. ಇದ್ರಾಗ ಯೂಟ್ಯೂಬ್ನಾಗ ಇಬ್ರು ಭೇಟಿ ಆದ್ರು. ಮೊನ್ನೆ ಶೃಂಗೇರಿ ಹೋದಾಗ ಅಲ್ಲಿ ಭೇಟಿ ಆದ್ರು. ಗುರುಗಳ ಅಂತ ಹೇಳಿದ್ರು. ಯಾಕೆ ನಿಮ್ಮ ದಿನ ವಿಡಿಯೋ ನೋಡ್ತೀವ್ರಿ ಗುರುಗಳ, ನಿಮ್ ವಿಡಿಯೋ ನೋಡ್ಲಾರ್ದ ಇದು ಮಾಡಿದ್ರು ಅಂತ. ಎಷ್ಟೋ ಒಂದು ಸ್ವಾಮಿಗಳು, ಅರ್ಚಕರು ಎಲ್ಲರೂ ನೋಡ್ತಾರ.
ಭಾಳ
ನನಗೆ ಗೊತ್ತುಂಟು, ಹೆಮ್ಮೆ ಆಗತ್ತಂತೂ ನಾಲ್ಕು ಜನಕ್ಕೆ ಗುರುಗಳು ವಾಣಿ ಮುಟ್ಟೈತೆಪ್ಪ, ಗುರುಗಳ ಸಂದೇಶ ಮುಟ್ಟಕತ್ತೈತೆಪ್ಪ ಅಂತ ಅನ್ಸುತ್ತೆ.
ನೀವು ತವಮಿನೇ ಸ್ವಲ್ಪ ನಮ್ದೆಲ್ಲ ಇದು ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ತಾರೆ ಸರ್.
ಅಲ್ಲ ಸರ್, ನಾವೆಲ್ಲ ಫೇಸ್ಬುಕ್ನಾಗ ಎಲ್ಲ ಬಿಡ್ತಾವಲ್ಲ ಸರ್, ಎಲ್ಲ ನೀವು ಮೊನ್ನೆ ಎಲ್ಲ ಕಾರ್ಯಕ್ರಮಗಳು ಎಲ್ಲರೂ ಭಾಳ ಫೋನ್ ಮಾಡೋದ ಮಾಡೋದು ಸರ್ ನಮಗೆ.
ಆ ಅದಕ್ಕೆ ನೀವು ಕೂಡ ನೇರವಾಗಿ ನೀವು ಭಾಗ್ಯಶಾಲಿಗಳಿದ್ದೀರಿ. ನಾವು ನಾ ಸಣ್ಣ ಸ್ಕ್ರೀನ್ ಮೇಲೆ ನೋಡ್ತೀರಿ, ನೀವು ಸಾಕ್ಷಾತ್ ಗುರುಗಳ ಮುಂದೆ ಕೂತ್ಕೊಂಡು ಕೇಳಾಕತ್ತೀರಿ.
ನಮ್ ನಮ್ಮ ಪುಣ್ಯ ಸರ್.
ಹ್ಮ್ ಅದಕ್ಕೆ ಇದನ್ನ ಬಳಸಿ ಧನ್ಯರಾಗಿರಪ್ಪ. ಕೀಲಿಕ ಇದೊಂದು ಇದನ್ನೊಂದು ಮಾಡ್ರಿ. ಇನ್ನು ನಾಳೆಗೆ ಒಂದಿಷ್ಟು ನಿಮಗೆ ಹೇಳಬಾರ್ದು, ಆದ್ರೂ ಯಾಕೋ first time in my life ಒಂದು ಕ್ಲೂ ಕೊಡ್ತೀನಿ. ನಾಳೆಗೆ ಐದು ಮಂದಿ ಇದಿರಲ್ಲ, ಹೌದಾ?
ಹ್ಞೂ.
ನೀವು ಸುಮ್ ಕುಂತರು ಶತ್ರುಗಳು ಬಿಡುದಿಲ್ಲ. ಶತ್ರುಗಳು ನಿಮ್ಮ ತಂಟೆ ಬಲ್ಲಾರ್ದಂಥ ಮೂರು ತಂತ್ರಗಳನ್ನ, ಎರಡು ಅಥವಾ ಮೂರು ತಂತ್ರಗಳನ್ನ ನಾಳೆ ಹೇಳ್ಕೊಡ್ತೀನಿ. ಆದ್ರೆ ಯಾರಿಗೂ ಅಪಾಯ ಮಾಡುವಂಥವಲ್ಲ ಗೊತ್ತದ. ಅವ್ರು ಒಟ್ಟು ನಿಮ್ಮ ತಂಟೆಗೆ ಬರೋದು ಇಷ್ಟ, ಅವರಿಗೆ ಕೆಟ್ಟದಾಗೋದಿಲ್ಲ.
ನಮ್ಮ ಸೇಫ್ಟಿ, ನಮ್ಮ ಸೇಫ್ಟಿ ಸರ್.
ಮಜಾ ಮಜಾ ಅದಾವಪ್ಪ. ಎಷ್ಟು ಮಂದಿ ನನಗೆ ಒದ್ದಾಡಿ ಒದ್ದಾಡಿ ಹೇಳ್ತಾರಲ್ಲ, ಸನೇಕ ಬರವಲ್ರು ಅವ್ರು. ಸನೇಕ ಯಾರು ವೈರಿಗಳೇ ಇಲ್ಲಲ್ರಿ ಈಗ ನನಗ ಅಂತಂತಾರ. ಕೆಲವು ಮಂದಿ ಕೊಡ್ಲೇನ ಅಂತ ಕೇಳ್ತೀನಿ. ಅದಕ್ಕೆ ನಿಮಗೆ ವೈರಿಗಳ ಕಾಟ ಮಾಡುತ್ತೆ. ಮಗ್ಗಲ ವೈರಿಗಳದಾರ, ಈ ಕಡೆ ಮಗ್ಗಲ ವೈರಿಗಳದಾರ, ಹಿಂದದಾರ, ಮುಂದದಾರ, ನಿಮ್ ಮನ್ಯಾಗ ಅದಾರ.
ಮುಂದೆ.
ಹೆಂಗಂದ್ರಪ್ಪ ಎಲ್ಲಾ ಕೇಳ್ತೀನಿ, ಒಟ್ಟ ನೆನಪನ ಉಳಿಯಲ್ಲಪ್ಪ. ಯೂಟ್ಯೂಬ್ನಾಗ ಐತೆ ಅಲ್ರಿ, ಯೂಟ್ಯೂಬ್ನಾಗ ಅದು ಸರಿ ರೀ.
ಇರ್ಲಿ. ನಾಳೆಗೆ ಕರೆಕ್ಟ್ ಏಳು ಬಂದಿರಿ.
ಯಾವ್ದ ಒಟ್ಟ ನೆನಪು ಉಳಿಯಲ್ಲಪ್ಪ.
ಅದ್ಭುತವಾದ ಫಸ್ಟ್ ಟೈಮ್ ಯೂಟ್ಯೂಬ್ನಾಗ ಹೇಳೋದು ಫಸ್ಟ್ ಟೈಮು, ಮಂದಿ ಮುಂದೆ ಫಸ್ಟ್ ಟೈಮ್. ಯಾಕಂದ್ರೆ ನಾ ಎಂದೆಂದೂ ಯಾರಿಗೂ ಕೆಟ್ಟದಾಗುವಂಗೆ ಎಂದೂ ಹೇಳಿಲ್ಲ, ನನ್ನ ಜೀವನದಾಗ ಹೇಳಿಲ್ಲ. ಅದಕ್ಕೆ ಅತ್ಯಂತ ಸೇಫ್ ಆಗಿ ನಿಮಗೆ ಒಳ್ಳೇದಾಗಿರ್ಬೇಕು, ಮತ್ತೊಬ್ಬರಿಗೆ ಕೆಟ್ಟದಾಗಿರ್ಬಾರ್ದು.
ಹೌದು ಹೌದು ಅಂತ ಮುಖ್ಯ.
ನಿಮಗೆ ಒಳ್ಳೇದಾಗಿರ್ಬೇಕು, ಆದ್ರೆ ಮತ್ತೊಬ್ಬರಿಗೆ ಕೆಟ್ಟದ್ ಆಗಿರಬಾರ್ದು ಅಂತ ಸೇಫೆಸ್ಟ್ ಟೆಕ್ನಿಕ್. ಅವ್ರು ನಿಮ್ಮ ಹತ್ರ ಬರಬಾರ್ದು, ನಿಮ್ಮನ್ನು ಕಾಡಿರಬಾರ್ದು ಅಂತ ಒಂದಿಷ್ಟು ಟೆಕ್ನಿಕನ್ನು ಆಯ್ಕೆ ಮಾಡ್ಕೊಂಡು ಹೇಳ್ತೀನಿ.
ಹಾಗೆಲ್ಲ ಅದಾವು. ಅವ್ರ ಕೈಕಾಲು ಮುರಿಯುವಂಥವು, ಆಕ್ಸಿಡೆಂಟ್ ಆಗುವಂಥವು ಅವು ಅದಾವ ಎಲ್ಲ.
ಬ್ಯಾಡ. ರಗಡ್.
ಆದ್ರೆ ಅವು ಚಲೋ. ಮತ್ತೊಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ಇದು ನಿಸರ್ಗದ ನಿಯಮ ಅದ, ಹೌದಾ? ಏನು ಬಿತ್ತಿ ಅದು ಬೆಳ್ಕೊಂತೀರಿ, ಕೆಟ್ಟದ್ರೆ ಬಿತ್ತೀರಿ, ಕೆಟ್ಟದ್ರೆ
ನಮ್ಮ ತಂದೆ ಬರ್ಲಾರ್ದ ಮಾಡಿದ್ರೆ ಸಾಕು.
ನಾವ್ ಒಂದ್ ಪರ್ಸೆಂಟ್ ಮಾಡಿದ್ರೆ ದೇವ್ರ ನಮಗ್ ನೂರ್ ಪರ್ಸೆಂಟ್ ಮಾಡ್ತಾನ.
ಬೆಳ್ಕೊಂತೀರಿ. ಅದಕ್ಕೆ ನಾನು ಹೇಳುವುದಿಲ್ಲ, ನೀವು ಕೇಳಬೇಡ್ರಿ ಅಷ್ಟೇ.
ನಮ್ಮ ಸೇರ್ತೀವಿ.
ಬಟ್ ನಿಮಗೆ ಕಷ್ಟ ಬಿತ್ತಲ್ಲ, ಸಿಕ್ಕಾಪಟ್ಟೆ ಕಾಡ್ತಾರ, ಸುಮ್ ಸುಮ್ಮನೆ ಕಾಡ್ತಾರ್ರಿ, ಹುರಿದು ಹುರಿದು ಮುಕ್ತಾರ ನಿಮ್ಮನ್ನ, ಭಾಳ ಕಾಡ್ತಾರ.
ಹ್ಮ್.
ಅವು ಹೆಂಗೆ ಕಾಡ್ತಾರ, ಹ್ಮ್ ಅದು ಭಾಳ ಮಜಾ ಅದ. ನಾಳೆಗೆ ಅದ್ರ ಬಗ್ಗೆ ಮಾತಾಡುವಂತ. ಶ್ರೀ ಗುರುದೇವ್ ಸುಖಿ ಭವ.